ಪದವಿ ಪಡೆದಿದ್ದಾರೆ. ಸಮಾಜಶಾಸ್ತ್ರದಲ್ಲಿ ಪುಣೆ ವಿಶ್ವವಿದ್ಯಾಲಯದ ಪೋಸ್ಟ್ ಗ್ರಾಜ್ಯುಯೇಷನ್ ಪದವಿ ಪಡೆದು ಸಮಾಜಮುಖಿಯಾಗಿ ಕಳೆದ ನಾಲ್ಕು ದಶಕಗಳಿಂದ ಅನೇಕ ಸಂಘ ಸಂಸ್ಥೆಗಳ ಮೂಲಕ ದೀನ ದಲಿತರಿಗೆ, ಬಡ ಮಕ್ಕಳಿಗೆ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಸಮಾಜ ಸೇವೆ ಅವರ ಒಂದು ಹವ್ಯಾಸ. ಈ ವಯಸ್ಸಿನಲ್ಲಿಯೂ ಅತಿ ಉತ್ಸಾಹದಿಂದ, ಸಕಾರಾತ್ಮಕ ದೃಷ್ಟಿಯಿಂದ ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ. ರಾಣಿ ಚೆನ್ನಮ್ಮ ನಗರ್ ಸೆಕೆಂಡ್ ಸ್ಟೇಜ್ನಲ್ಲಿ ಮಹಾಲಕ್ಷ್ಮಿ ಗುಡಿ ನಿರ್ಮಿಸಿ ಕಳೆದ ಹದಿನಾಲ್ಕು ವರ್ಷಗಳಿಂದ ದೇವಸ್ಥಾನದ ಉಸ್ತುವಾರಿಯನ್ನು ಅವರು ನೋಡಿಕೊಳ್ಳುತ್ತಿದ್ದಾರೆ. ಅಲ್ಲಿ ಅನೇಕ ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಮಕ್ಕಳಿಗಾಗಿ ಶಿಬಿರ ಆಯೋಜನೆಯನ್ನು ಮಾಡಿ ಅನೇಕ ಸಮಾಜೋದ್ಧಾರಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ಶ್ರೀಮತಿ ಜೋಸ್ನಾ ಪೈ. ಶ್ರೀಮತಿ ಜೋಸ್ನಾ pi B introduction mission technology ಪದವಿಯನ್ನು ಪಡೆದಿದ್ದಾರೆ. ಶ್ರೀ ವೆಂಕಟೇಶ್ ಪೈ ಅವರನ್ನು ಮದುವೆಯಾಗಿ ಬೆಳಗಾ ಬೆಳಗಾವಿಗೆ ಬಂದ ತಕ್ಷಣವೇ ಮಹಿಳಾ ಉದ್ಯಮಿಯಾಗಿ ಪತಿಗೆ ಕೈ ಜೋಡಿಸಿದರು. ಬೇಕರಿ ವ್ಯವಸಾಯದಲ್ಲಿ ಪರಿಣಿತರಾದ ಅವರು ಅವಿರತವಾದ ಕಳೆದ ಮೂವತ್ತು ವರ್ಷಗಳಿಂದ ಈ ಒಂದು ಉದ್ಯೋಗವನ್ನು ಅವ್ಯಾಹತವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಇವತ್ತವರು ಪೈ ಉದ್ಯೋಗ ಸಮೂಹದ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಮಗೆಲ್ಲ ಗೊತ್ತಿದ್ದಿರ್ಬೋದು, ನಾವೆಲ್ಲ ಪೈ ಬ್ರೆಡ್, ಕೇಕ್ ಇವೆಲ್ಲ ತಗೊಳ್ತೀವಲ್ಲ, ಯಜಮಾನಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪೈ ಕೇಟರಿಂಗ್ ವ್ಯವಸಾಯ ಕೂಡ ಅವರು ಮೇಲ್ವಿಚಾರಣೆಯನ್ನು ಮಾಡಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವತ್ತು ಸುಮಾರು ನೂರ ಇಪ್ಪತ್ತು ಕಾರ್ಮಿಕರನ್ನು ಹೊಂದಿದ ಬೃಹತ್ ಕಾರ್ಖಾನೆಯ ಒಡತಿ ಅವರು ಜೋಸ್ನಾ ಪೈ. ತುಂಬಾ ಸರಳ ಜೀವಿ. ಅವರ ಕಾರ್ಖಾನೆಯಲ್ಲಿ ಎಪ್ಪತ್ತೈದು ಪರ್ಸೆಂಟ್ ದುಡಿಯೋರು ಯಾರು ಗೊತ್ತೇನ್ರಿ? ಎಲ್ಲ ಹೆಣ್ಮಕ್ಳೇ ಎಂದು ನಮಗೆ ಬಹಳ ಅಭಿಮಾನ. ಅವರಿಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸುತ್ತೇನೆ. ಶ್ರೀಮತಿ ಇನ್ನೋರ್ವ ಪ್ರಬುದ್ಧ ವ್ಯಕ್ತಿತ್ವ ಹೊಂದಿದ ಶ್ರೀಮತಿ ನೀಲಂ ಗುತ್ತಿಗೋಳಿ. ಶ್ರೀ ಶ್ರೀಮತಿ ನೀಲಂ ಅವರು ಬಿ ಎಸ್ ಸಿ ಪದವೀಧರೆಯಾಗಿದ್ದು, ಕಾಲೇಜಿನ ದಿನಗಳಲ್ಲಿ ಅತ್ಯಂತ ಜಾಣ ವಿದ್ಯಾರ್ಥಿನಿ ಎಂದು ನಮ್ಮ ಹಿರಿಯರು ಶೈಲಜಾ ಬಿಂಗಿ ಅಕ್ಕರ್ ಹೇಳಿದ್ರು. ಅವರು ಏನೇ ಕೆಲಸ ಮಾಡಿದ್ರು ಅದು ಗುಣಾತ್ಮಕನೇ ಆಗಿರ್ತದಂತ. ಸದಾಭಿರುಚಿ ಉಳ್ಳವರು ಇವರು. ಈ ಮಹಿಳೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೋಟೆಲ್ ಉದ್ಯಮಿಯಾಗಿದ್ದು, ಈಗ ಲಾರ್ಡ್ ಇನ್ ಎಲ್ಲೈತಿ ಗೊತ್ತೈತೇನ್ರಿ? Lord Inn, Kolhapur circle, Lord Inn, Lords ಇನ್ನಲ್ಲಿ ಆ ಹೋಟೆಲ್ನ ಒಡತಿ ನಮ್ಮ ನೀಲಂ ಗುತ್ತಿಗೋಳಿ ಅವರು. ಇನ್ನು ಕೆಲವೇ ದಿನಗಳಲ್ಲಿ ಇನ್ನೊಂದು ಹೋಟೆಲ್ ಓಪನ್ ಮಾಡ್ತಾ ಇದ್ದಾರೆ. ಈ ವಯಸ್ಸಿನಲ್ಲಿಯೂ ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಹೆಣ್ಣು ಮಕ್ಕಳಿಗೆ ಮಾರ್ಗ ಮಾರ್ಗದರ್ಶನವನ್ನು ಸಹ ಮಾಡುತ್ತಿದ್ದಾರೆ. ಇವರಿಗೂ ಸಹ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲುತ್ತಾ ನನ್ನ ಈ ಒಂದು ಕಿರು ಪರಿಚಯಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಕಾವೇರಿ, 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 ಸ್ವಲ್ಪ ಸೈಡಿಗೆ ಬಾ. ಕನ್ನಡ ಇದು ಹಾಕು, ಕನ್ನಡ ಇದು ಹಾಕು.
ಇದು ಕ- ಕನ್ನಡ ಭಾವ ಇದು ಹಾಕ್ಬೇಕಾಯ್ತು ಕನ್ನಡ.
ಹಾಡು ಬಂದ್ ಮಾಡಿದ್ರಲ್ಲ.
ಹೌದು, ಇಲ್ಲ, ಇದು ಹಾಕಲಿಲ್ಲ ಅವರು ಕನ್ನಡ.
ಹ್ಞೂ.
ಮುಗಿದ್ವೇನ ಅಷ್ಟೇ ಇದು.